ಓಂ ಶ್ರೀ ಗುರುದೇವಾಯ ನಮಃ. SJ gurukula Chikkashallikeri. ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ, ಕೇಳಿ, ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ಯೂಟ್ಯೂಬನ್ನು ಬೆಳೆಸಿ.
ಅದಕ್ಕೆ ನಾವು ಕೊನೆಯದು ಒಂದು ಅವ್ರಿಗೆ ಏನ ನಾವು ಉಪಕಾರ ಮಾಡ್ಲಿಕ್ಕೆ ಸಾಧ್ಯದ ಅಂತಂದ್ರೆ ಹೇಳ್ಕೊಂಡು ಬರ್ತಾರೆ ಸಂತ ಕಬೀರರು. ಸಂತರ ಸೇವೆಯು ನಡೆಯದ ಮನೆಯು ಅವಲಕ್ಷಣಗಳ ತಾನ, ಆ ಮನೆ ಮಸನವು ಎಂದು ತಿಳಿದು ಭೂತಗಳಾಡುವವು ಕಬೀರ ಭೂತಗಳಾಡುವವು. ರಾತ್ರಿಯು ಹೋಯಿತು ನಿದ್ರೆಗೆ, ಹಗಲು ಹೋಯಿತು ಊಟಕ್ಕೆ, ರತ್ನದಂತ ಮಾನುಷ ಜನ್ಮ ಮೂರು ಕಾಸಿಗೆ ಹೋಯಿತಲ್ಲೋ ಕಬೀರ, ಮೂರು ತಾಸಿಗೆ ಕಾಶಿಗೆ ಹೋಯಿತಲ್ಲೋ. ದುಃಖದಲ್ಲಿ ನೆನೆವರು ದೇವನ, ಸುಖದಲ್ಲಿ ಮರೆವರು ಈ ಜನ. ಸುಖದಲ್ಲಿ ದೇವನ ನೆನೆದೊಡೆ ದುಃಖವು ಹೇಗೆ ಬಂದೀತು ಕಬೀರ, ದುಃಖವು ಹೇಗೆ ಬಂದೀತು. ನೋಡ್ರಿ ಅಂತ ಮಾತು ಹೇಳ್ಕೊಂಡು ಬರ್ತಾರ. ನಾವು ನೀವೆಲ್ಲರೂ ದುಃಖ ಬಂದಾಗ ದೇವರನ್ನ ನೆನಿತಾ ಇದ್ದೀವು, ಸುಖ ಬಂದಾಗ ಮರಿತಾ ಇದ್ದೀವು. ಅದಕ್ಕೆ ಹೇಳ್ತಾರೆ, ಸುಖದಲ್ಲಿಯೂ ದೇವನನ್ನ ನೆನೆದೊಡೆ ನಿಮಗೆ ದುಃಖ ನಿಮ್ಮ ಮನೆ ಅಲ್ಲ, ನಿಮ್ಮ ಓಣ್ಯಾಗ ಸಹಿತ ಬರಂಗಿಲ್ಲ. ಅದಕ್ಕೆ ಸಂತರ ಸೇವೆ, ಮಹಾತ್ಮರ ಸೇವೆ ಯಾರ ಮನಿ ಒಳಗೆ ನಡೀತದಲ್ಲ ಅಲ್ಲಿ ಏನಾಗುತ್ತದಂದ್ರೆ ಏನೇ ದುಃಖಗಳು ಇದ್ರೂ ಕೂಡ ಓಡಿ ಹೋಗುತ್ತಾವ. ಇಲ್ಲ ಹೋಗ್ರಿ, ನಮ್ಮ ಕರ್ತವ್ಯ ದುಡ್ಡು ಗಳಿಸುವುದದ, ನಾವು ಆರಾಮ್ ಇರ್ತೀವಿ ಅಂತೇಳಿ ದುಡ್ಡು ಗಳಿಸಿ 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 ಮಾಡುವುದೇನದರಿ? ಒಬ್ಬ ಯಾವನ ಹಿಂಗ ಮಾಡಿದ್ದನ್, ಕೋಟಿ ಗಂಟ್ಲೆ ದುಡ್ಡು ಗಳಿಸಿದ್ದ. ಮನಿಯಾಗ 9 ಗಂಟೆ ಆಗ ನಮ್ಮ ಮನಿಯಾಗ ಎಲ್ಲ ಮಕ್ಕಳು, ಸಸ್ಯಾರು, ಹೆಂಡ್ರು ಎಲ್ಲಾರು ಮಲ್ಕೊಂದ್ ಗಡೆನ ಅವ್ರ ರಬ್ಬರ್ ಹಾಕುದು, ಎನಸುದು, ಕಟ್ ಮಾಡುದು, ಎನಸುದು. ಇದು 20 ಲಕ್ಷ, 25 ಲಕ್ಷ, ಇದು ಬಂಗಾರ ಬೆಳ್ಳು ಬೆಳ್ತಾನೆ ಎನಸಾವಂತ. ಬರೇ ಎನಸುದ್ರಿ, ಕಡಿಮೆ ಆತು ಹೆಚ್ಚಾತು, ಕಡಿಮೆ ಆತು ಹೆಚ್ಚಾತು, ಬೆಳ್ಳು ಬೆಳ್ತಾನೆ ಎನಸಾವ್. ಅದಾನ ದೋಷೇನ ಭವೇತ್ ದರಿದ್ರ. ನಾವು ಕೊಡುವವರಿಗೆ ಕೊಡ್ಲಿಲ್ಲ ಅಂತಂದ್ರೆ, ನೀಡುವವರಿಗೆ ನೀಡ್ಲಿಲ್ಲ ಅಂದ್ರೆ ಬಡತನ ಬರ್ತದ.
ಬರೇ ಎನಸಾವ ನೆಟ್ ಕಟ್ಟಾವ, ಎನಸಾವ ನೆಟ್ ಕಟ್ಟಾವ. ಹಿಂಗ ಒಮ್ಮೆ ಎನಸ್ಗೋಂತ ಹೋಗ್ಯಾನ್ರೆ ಆ ಹೊರಗಿನ ಬಾಕ್ಲ ಹಾಕಿ ಇಲ್ಲ, ಡೋರ ಬಂದ್ ಮಾಡಿಲ್ಲ, ಎಲ್ಲಾರು ಮಲ್ಕೊಂಡಾರ, ಡೋರ್ ಕುಲ್ಲ ಐತಿ. 2 ಗಂಟೆ ಆಗ್ಯದ್ರಿ ಅದು. ಕದಾ ತಗದ್ ಹಂಗ ಎನಸಾಕತ್ತಾನ ಒಳಗ. ಒಬ್ಬ ಮನುಷ್ಯ ಏನ್ ಮಾಡ್ಯಾನ ಊರಾಗ, ಹಿಂಗ್ ಗುಡಿಯಾಗ ಮಕ್ಕೊಂದನ್ರೆ ಅವಂಗ ಬೀಡಿ ಸೇದು ಚಟ ಆಗ್ಯಾದ. ಬೀಡಿ ಸೇದು ಚಟ, ಬೀಡಿ ತೆಗದನ ಕಡ್ಡಿಲ್ರಿ ಅವ್ನ್, ಕಡ್ಡಿ ಸಿಗೋಲ್ಲ. ಮತ್ತ ಅದು ಒಮ್ಮೆ ಚಟಕ್ ಬಿದ್ರ ಹಂಗಾರಿ ಅವ್ರು. ಕುಡಿ ಚಟ ಬಿತ್ತಂದ್ರೆ, ಇಸ್ಪೇಟ್ ಆಡು ಚಟ ಬಿತ್ತಂದ್ರ, ಇವ್ ಬೀಡಿ ವಿಮಲ್ ಗುಟಗ ಚಟ ಬಿತ್ತಂದ್ರ ಉಳ್ದದ್ದು ಎಲ್ಲಾ ಬಿಡ್ತಾರಂತ ಇವ್ ಬೇಕಾ ಅವ್ರು. ಏನ್ ಮಾಡ್ಲಿ ಏನ್ ಮಾಡ್ಲಿ, ಯಾವ ಇವ್ಯಾಗ ಇಲ್ಲಿ ಮನಿಗ್ ಹೋದ್ರ ಬೈತಾರ, ಏನ್ ಮಾಡ್ಲಿ ಅಂತ ಹಗರ್ಕ ನೋಡ್ಕೊಡ್ದ ಆ ಮನಿ ಕದ ತೆಗ್ದಿತ್ರಿ. ಹಗರ್ಕ ಎದ್ದು ಹೋದ್ರಿ, ಹಗರ್ಕ ಎದ್ದು ಹೋದ. ಹಿಂಗ ಎನಸಾಕತ್ತಿದ್ದ, ಎನಸಾಕ ಒಳಗ್ ಹೋದ. ಒಳಗ್ ಹೋಗುವತ್ಲೆ ಕದ ಸಪ್ಪಳಾತು, ಹಂಗ ಒಳಗ್ ಹೋದ್ರಿ ಅವ್. ಒಳಗ್ ಹೋಗಾನ ಇವ್ ಏನ್ ರೊಕ್ಕ ಎನ್ಸಕತ್ತೀವಿ, ಎದಿನ ಡಬ್ ಅಂತವ್. ಇವ್ ಯಾಕೆ ಬಂದು ಯಪ್ಪ, ಇವ್ ಯಾಕೆ ಬಂದು ಹೊರಗ ಬಂದ್ರಿ ಅವ್. ಇಲ್ಲ ಏನ ಒಂದಿಟ್ಟ ಬಿಡಿಸೋದು ಹಂಗಾಗ್ಯದ, ಒಂದಿಟ್ಟು ಕಡ್ಡಿ ಪಟ್ಟಿಗೆ ಕೊಡು ಅಂದ. ಆಯ್ತಪ್ಪ ತಗೋ, ಕಡ್ಡಿ ಪೆಟ್ಟಿಗೆ ಕೊಟ್ಟ, ಕದ ಹಾಕಿದ, ಬಂದ್ ಮಲ್ಕೊಂಡ, ನಿದ್ದೆ ಹತ್ತು ಅಲ್. ಇವ ಬಂದ ನೋಡಿದ, ನಮ್ಮ ಗತಿ ಏನು, ಇವ್ ಬಂದ ನೋಡಿದ, ಇವ್ ಬಂದ ನೋಡಿದ, ಯಾವಾಗ ಮನಿ ಹೊಡಿತಾನೋ ಏನು, ಇದ ಚಿಂತೆ ಚಾಲು ಆಗಿ ಬಿಡ್ತ್ರಿ. ಒಂದು ದಿನ, 2 ದಿನ, 3 ದಿನ ಬರೀ ಇದೇ ಚಿಂತೆ ಚಾಲು ಆಯ್ತು. ಆವಾಗ ಅವ ಒಂದ್ ಐಡಿಯಾ ಮಾಡಿದ. ಇವ್ ಯಾವಾಗ ನೋಡ್ಯಾನಂದ್ರ ಯಾರನ್ನಾರ ಕರ್ಕೊಂಡ್ ಬಂದನ, ಯಾರಿಗಾರ ಕರ್ಕೊಂಡರ ಬರ್ಲಿ, ಕಡಿಕ್ ಯಾರಿಗಾರ ಹೇಳಿ ಮನಿ ಒಡೆಯವನ ಎಲ್ಲಾ ಕಲಾಸಕತ್ತಿದ ಅಂತ ತಿಳ್ಕೊಂಡ ಮಣಿಯಾಗಿ ಸಂಪತ್ತಿಡಬಾರದು ಅಂದ. ಮನಿಯಾಗಿ ಇಡಬಾರದು. ಏನ್ ಮಾಡಿದ ಅಂದ್ರ ಒಂದ್ ದೊಡ್ಡ ಹಂಡೆ ಇತ್ರಿ, ಒಂದ್ 2 ಕೊಡ ನೀರ್ ಹಿಡಿಯೋ ಹಂಡೆ ಇತ್ತು. ಅದ್ರೊಳಗೆ ಎಲ್ಲಾ ತುಂಬಿದ, ರೊಕ್ಕ ತುಂಬಿದ, ಬಂಗಾರ ತುಂಬಿದ, ಬೆಳ್ಳಿ ತುಂಬಿದ, ಒಟ್ಟು ತುಂಬಿ ಒಂದ್ ಅರಿಬಿ ಒಳಗ ಕಟ್ಟಿದ. ಕಟ್ಟಿ ವಿಚಾರ ಮಾಡಿದ, ಊರ್ ಹೊರಗ ನಂದನ ಒಂದು ಕೂರಿ ಹೊಲ ಐತಿ, ಒಂದು ಬಣ್ಣಿ ಗಿಡ ಅದ, ಅದ್ರ ಬಡ್ಡ್ಯಾಗ ಗುರ್ತು ಮಾಡಿ ಅಲ್ಲಿ ತಗ್ಗ ತೆಗದ್ ಹೋಗದು ಬನ್ನಿ ಅಂದ್ರ ಯಾವ ಹಿಡಿಯವ ನನ್ನ ಅಂತಂದ. ಹಗರ್ಕ ಒಂದಿನ ರಾತ್ರಿ ಎಲ್ಲಾರು ಮಲ್ಕೊಂಡ್ರಿ, 10:30 11 ಆತು. ಹಗರ್ಕ ಅದನ್ನ ಏನ್ ಮಾಡಿದ ಅಂದ್ರ ಹಂಡೆ ಅಷ್ಟು ಹೊತ್ಕೊಂಡ ಹೊಲಕ್ ಹೋದ್ರಿ. 11 ಗಂಟೆ ಆಗಿತ್ತು. 11 ಗಂಟೆ ಆಗಿತ್ತು. ತೆಗ್ಗ ತೆಗಿಯಾಕತ್ತಿದ್ರಿ, ಎಲ್ಲಾ ರೆಡಿ ಮಾಡಿ ತೆಗ್ಗ ತೆಗಿಯಾಕತ್ತಿದ. ತೆಗ್ಗ ತೆಗದ ಅದನ್ನ ಹಂಡೆ ಇಟ್ಟು ಮಣ್ಣ ಗಿಣ್ಣ ಎಲ್ಲಾ ಮುಚ್ಚಾಕತ್ತಿದ್ದ. ಅಲ್ಲಿ ಏನಾಗಿತ್ತು ಅಂದ್ರ ಆ ಗಿಡದಾಗ ಒಬ್ಬ ಕೂತಿದ್ರಿ. ಅವ ಎಂತವಂದ್ರ ಇಸ್ಪೇಟ್ ಆಡವ, ಶೆರೆ ಕುಡಿಯವ, ಓಶಿ ಆಡವ, ಹೆಂಡತಿ ಕೊಳ್ಳನ ತಾಳಿ ಮಾರಿದವ, ಎಲ್ಲಾ ಬ್ಯಾಸರ ಆಗಿ ಹೆಂಡತಿ ಬೇಯ್ದು ನಿನ್ನ ಬಾಯಾಗ ಮಣ್ಣೊಗಿಲಿ, ನೀ ಇರುತನ ನನಗೇನು ಸುಖ ಆಗ್ಲಿಲ್ಲ, ಎಲ್ಲರ ಶಟದರ ಹೋಗು, ಎಲ್ಲರ ಹಾಳಾಗಿ ಹೋಗು ಅಂತ ಬೈದಿದ್ದ. ಇನ್ನು ಎಲ್ಲಾ ಮುಗ್ದೈತಿ, ಸಾಕಿನ ಮನಿ ಒಳಗ ಒಂದ್ ರೊಟ್ಟಿಲ್ಲ ಅಂತ ಒಂದ್ ದೊಡ್ಡ ಹಗ್ಗ ತಗೊಂಬಂದ್ ಗಿಡದಾಗ ಕೂತಿದ್ದ.
ಗಿಡದಾಗ ಕುಂತಿದ್ದ. 12 ಗಂಟೆ ಆಯ್ತು. ಅವು ಊರಾಗ ಶಾಸ್ತ್ರ ಪುರಾಣ ನಡೆದಿತ್ತಂತ ನೋಡಿ. ಶಾಸ್ತ್ರ ಪುರಾಣ ಎಷ್ಟು ಕೆಲಸ ಮಾಡ್ತದ. ಅವು 1 ಗಂಟೆ ಮಂದಿ ಇನ್ನ ಎಚ್ಚರದಾರಂತ 1 ಗಂಟೆ ಹಿಂಗ್ ಪುರಾಣ ನಡೆದಿತ್ತು. ಶ್ರಾವಣ ಮಾಸ, ಸೊಮ್ಮ 1 ಗಂಟೆ ಪುರಾಣ ಕೇಳಿ ಮಹಾತ್ಮರ ನೋಡಿ ದೇವಿ ದರ್ಶನ ಮಾಡ್ಕೊಂಡು ಹೋಗಿ ಇನ್ನ ಬಾರ ಒಂದಕ್ಕೆ ಜೋತ್ ಬಿದ್ದು ಸತ್ತು ಬಿಟ್ರ ಆತು ಅಂತೇಳಿ ಒಂದು ನೂಲಿನ ಹಗ್ಗ ತಗೊಂಡ್ ಗಿಡದಾಗ ಕೂತಿದ್ರಿ. ಅವ್ ಗಿಡದಾಗ ಕುಂತಿದ್ದ. ಇವ್ ಏನ್ ಮಾಡಿದ ಅಂದ್ರೆ ತಗ್ಗು ತೆಗೆದು ಅದನ್ನೆಲ್ಲ ಹಂಡೆ ಇಟ್ಟು ಏನ್ ಮಾಡಿದ ಅಂದ್ರೆ ಮಣ್ಣು ಮುಚ್ಚಿದ. ಮಣ್ಣು ಮುಚ್ಚಟ್ ಏನು ಗೊತ್ತಾಗ್ಲಾರ್ದಂಗ ಹುಲ್ಲ ಪಲ್ಲ ಒಗದ. ಅತ್ತಾಗಿತ್ತಾಗ ನೋಡಿದ, ರಾತ್ರಿ ಇಲ್ಯಾರು ಬರ್ಬೇಕಂತೇಳಿ ಹಗಾರಕ ಮನಿಗೆ ಬಂದ್ರಿ. ಮನಿಗೆ ಬಂದ, ಗಿಡದಾಗ ಕುಂತಿದ್ದ ಹೋಗುದ್ ನೋಡ್ಕೊಂತ ಒಂದು ಕುಡ್ಡ ಲಾಟಾನ ಎಲ್ಲಿ ತನ್ನ ಊರಿಗೆ ಬಂದ. 2-3 ಗಂಟೆ ಆಯ್ತ್ರಿ. ಅವ ಅಂದ, ಭಗವಂತ ಅಂದ, ಯಪ್ಪ ಒಂದ ತಾ ಶಾಸ್ತ್ರ ಪುರಾಣ ಕೇಳಿದ್ನಿ, ತಾಯಿ ದರ್ಶನ ಮಾಡ್ಕೊಂಡು ಬಂದಿದ್ನಿ, ಇದೇನಪ್ಪ ಯಪ್ಪ ಎಂತ ಲಾಟ್ರಿ ಹತ್ತಿ ಅಂದ್ರ. ಸಾಯಾಕೊಂಟ ಮನುಷ್ಯ ಹಗ್ಗ ಇಟ್ಟಿದ್ದ, ಕೆಳಗ್ ಜಿಗದ್ರಿ. ಜಿಗದ ಅದನ್ನ ಹಗಾರಕ ಹಂಡೆ ತಗೊಂಡ ಹಗ್ಗಿತ್ತಲ್ರಿ ಅಲ್ಲೇ ಮಗ್ಲ್ ಗಿಡದ ಬಡ್ಡ್ಯಾಗ ಹಿಂಗ ಒಗದ ಒಗಿ ಹೊಡದ ಅದನ್ನ ಹಂಗ ಹಗ್ಗ ಅದನ್ನ ತಗೊಂಡ ಹೊತ್ಕೊಳಕ ಅದ್ ಗಿಡಕ್ ಬಡದ ಕಾಲಿಗೆ ಬಂದ್ ಬಿತ್ರಿ. ಜಾಡಿಸಿ ಒದ್ದ ಅದನ್ನ. ನಿನಗ್ ಬುದ್ಧಿ ಐತಿಲ್ಲ ಅಂದ. ನಾ ಕೋಟ್ಯಾಧೀಶ್ವರ ಹಗ್ಗ ನನ್ನ ಮುಂದೆ ಸರಿ ಅಲ್ಲಿ ಜಾಡಿಸಿ ಒದ್ದ ಹೋಗಿ ಬತ್ತದ ಮಗ್ಲಲ್ಲಿ. ಅದನ್ನ ತಗೊಂಡು ನೇಣ್ ಹಾಕೊಳಕ್ ಬಂದಾನ. ಮನಿಗೆ ತಗೊಂಡು ಆದ. ತಗೊಂಡು ಹೋಗಿ ಏನಾದ್ರೂ ಕೋಟ್ಯಾಧೀಶ್ವರ ಆದ. 2 ದಿನ 3 ದಿನ ಆತ್ರಿ ಬಂದಾವ್. ಬಂದ್ ರಾತ್ರಿ 10-11 ಮ್ಯಾಲ ಬಂದ ಅತ್ತಾಗಿತ್ತಾಗ ನೋಡಿದ, ತೆಗ್ಗ ಬಿದ್ದಿತ್ರಿ ಅದು. ಗಡಬಾಡ್ಸಾಡಿ ಎಲ್ಲಾ ತೆಗೆದು ನೋಡಿದ, ಏನು ಇದ್ದಿದ್ದಿಲ್ಲ. ಏನು ಸಿಗಲಾರ್ದಂಗಾಗ ನಮ್ಮ ಮಗ್ಲ ಗಿಡದ ಬಡ್ಡ್ಯಾಗ ಒಂದು ಹಗ್ಗ ಬಿದ್ದಿತ್ರಿ. ನೀನ ನನ್ನ ಪಾಲಿಗೆ ಕೊನೆಯದಾಗಿ ನೀನ ಉಳಿದಿ ಅಂತ ತಿಳ್ಕೊಂಡು ಹಗ್ಗ ತಗೊಂಡ್ರಿ. ಅದನ್ನ ನಮಸ್ಕಾರ ಮಾಡಿ, ನಮಸ್ಕಾರ ಮಾಡಿ ಹಗ್ಗ ತಗೊಂಡು ಇಷ್ಟೆಲ್ಲಾ ಕಳ್ಕೊಂಡು ಹೆಂಡತಿ ಕೊಡ್ಲಿಲ್ಲ, ಮಕ್ಕಳಿಗೆ ಕೊಡ್ಲಿಲ್ಲ, ತಂದೆ ಯಾರಿಗೆ ಕೊಡ್ಲಾರ್ದ ಇಷ್ಟೆಲ್ಲಾ ಗಳಿಸಿಟ್ಟು ಇನ್ನೊಬ್ಬರ ಪಾಲಾಗ್ಯದ ಅಂದ್ರೆ ನಾ ಯಾಕೆ ಬದುಕಲಿ ಅಂತ ಗಿಡ ಹತ್ತಿ ಆ ಹಗ್ಗ ತಗೊಂಡ್ರ ನೇನ್ ಹಾಕೊಂಡ ಕೆಳಗೆ ಜಗದ ನೋಡ್ರಿ. ಗಳಿಸಿಟ್ರಿ ಏನಾಗ್ತದ್ರಿ? ಗಳಿಸಿಟ್ರಿ ಇನ್ನೊಬ್ಬರ ಪರ ಆಗಿ ಹೋಗ್ತದ. ದಾತವ್ಯಂ ಭೋಕ್ತವ್ಯಂ ಧನ ವಿಷಯ ಸಂಚಯೋ ನ ಕರ್ತವ್ಯ ಪಶ್ಯೇಹ ಮಧುಕರಿ ನಾಂ ಸಂಚಿತಂ ಅರ್ಥಂ ಅರಂತೇನೆ ಅಂತ ಮಾತ್ರಿ. ದಾತವ್ಯಂ ಭೋಕ್ತವ್ಯಂ, ನಮ್ಮ ಮನೆ ಒಳಗ್ ದುಡ್ಡು ಸಂಪತ್ತು ಹೆಚ್ಚಾಗಿತ್ತಂದ್ರ ದಾತವ್ಯಂ ಕೊಡು ಇನ್ನೊಬ್ಬರಿಗೆ.
ದಾನ ಮಾಡು, ಇಂಥ ಧರ್ಮ ಮಾಡು. ನಾನಾ ದುಡ್ದಿನ್ರಿ, ನಾನ್ಯಾಕ್ ಕೊಡ್ಲಿ ಅಂದ್ರೆ ಭೋಕ್ತವ್ಯಂ, ನೀನರ ಉಣ್ಣೋ, ನಿನ್ ಹೆಂಡತಿ ಮಕ್ಕಳಿಗರ ಉಣಸು, ಅವ್ ಬೆಳ್ಳಿ ಬಂಗಾರ ತಂದು ಕೊಡು, 10,000 ರೂಪಾಯಿ ಒಂದು ಸೀರೆರ ಕೊಡು, ಉಡ್ಲಿ ಭೋಕ್ತವ್ಯಂ, ಉಣ್ಲಿ ಮನೆಯನ್ನ ಅವ್ರು. ನಾನು ಉಣ್ಣಂಗಿಲ್ಲ, ಮನೆಯನ್ನ ಅವ್ರಿಗೂ ಕೊಡ್ಲಿಲ್ಲ ಅಂದ್ರ ಪಸ್ಯೇಹ ಮಧುಕರಿ ನಾಂ ಸಂಚಿತಂ ಅರ್ಥಂ ಹರಂತೇನೆ. ಅಂದ್ರೆ ಲಕ್ಷ ಲಕ್ಷ ಜೇನ ನೊಣಗಳು ಬಾಯಿ ಒಳಗ ಮದವನ್ನ ಇಟ್ಟುಕೊಂಡು ಬಂದು ಗೂಡು ಕಟ್ತಾವ, ತಿನ್ನಂಗಿಲ್ಲ. ತಿಂತಾವಂದ್ರೆ ಜೇನು ನೊಣಗಳು ಬಾಯಿ ಒಳಗ ಮಧು ಇಟ್ಟುಕೊಂಡು ಬರ್ತಾವ. ಸರ್ವ ರೋಗ ನಿರೋಧ ಮಧು ಅಂತ. ಜೇನು ತುಪ್ಪ, ಈ ಏನು ಕಾಡು ಜೇನುಗಳನ್ನು ತಿಂದ್ರೆ ಸರ್ವ ರೋಗಗಳು ಹೊಕ್ಕಾವಂತ ಜೇನು ತುಪ್ಪ ತಿನ್ನೋದ್ರಿಂದ. ಅಂತಹ ಜೇನು ನೊಣಗಳು ಬಾಯಿ ಒಳಗಿಟ್ಟುಕೊಂಡು ಬರ್ತಾವೆ ವಿನಃ ತಿನ್ನಂಗಿಲ್ಲ. ಗೂಡು ಕಟ್ತಾವ. ಯಾವನೋ ಒಬ್ಬ ಹಾದಿಕಾರ ಬಂದು ಒಂದು ತಪ್ಲ ತಗೊಂಡು ಜಾಡಿಸಿ ಆ ಹುಟ್ಟನ್ನೇ ಒಯ್ದಂತೆ ನಮ್ಮ ಸಂಪತ್ತು ಅಪಹರಿಸಬಹುದು. ಅದಕ್ಕೆ ಅವ್ರು ಏನ್ ಮಾಡ್ರಿ ಅಂತ ಕೇಳಿದ್ರ, ನೀನರ ಉಣ್ಣಪ್ಪ, ಇಲ್ಲಾಂದ್ರೆ ಇನ್ನೊಬ್ಬರಿಗರ ಕೊಡು ಅನ್ನುವಂತಹ ಮಾತುಗಳನ್ನ ಹೇಳ್ಕೊಂಡು ಬರ್ತಾರ. ಇಲ್ರಿ, ನಾವೆಲ್ಲಾ ಕೊಡ್ತೀವು ಮಾಡ್ತೀವು ಅಂದ್ರ ಅದಕ್ಕೂ ಬಸವೇಶ್ವರರು ಮತ್ತೊಂದು ಹೇಳ್ತಾರ, ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ ಅಂತ ಮಾತ್ರ ಎಷ್ಟರ ಎಚ್ಚರಿಸ್ಯಾರ. ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಮಾಡುವ ನೀಡುವ ನಿಜ ಗುಣವುಳ್ಳವರು ಕೂಡಿಕೊಂಡಿರ್ಪರು ನಮ್ಮ ಕೂಡಲ ಸಂಗಮ ದೇವನ್. ಇದೊಂದ್ ನೆನಪಿಡ್ರಿ ಅಂತ ಮಾತು ಹೇಳ್ಯಾರ ನೋಡು. ಮಾಡಿಲ್ಲೇನ್ರಿ ಭಕ್ತಿ ಮಾಡ್ಯಾರ, ಹೆಣ್ಮಗಳು ಉಪವಾಸ ಅದಾಳ, ಒಪ್ಪತ್ತು ಮಾಡ್ಯಾಳ, ದಾನ ಕೊಟ್ಟಾಳ, ಧರ್ಮ ಕೊಟ್ಟಾರ, ಎಲ್ಲಾ ಮಾಡ್ಯಾರ. ತೀರ್ಥ ಕ್ಷೇತ್ರ ಕಾಶಿಗನು ಹೋಗ್ಯಾರ, ಕಾಶಿಗೆ ಹೋಗ್ಯಾರ, ಗಂಗಾ ಸ್ನಾನ ಮಾಡ್ಯಾರ, ಯಾವ ವಿಶ್ವನಾಥನ ದರ್ಶನಕ್ಕೆ ಹೊಂಟಾರ, ಗಂಗಾ ಸ್ನಾನ ಮಾಡ್ಯಾರ. ಚಿತ್ ಎಲ್ಲಿ ಐತಂದ್ರ ಹೊಲ್ಲಾಗ ಶೇಂಗಾ ಕೆತ್ತರೋ ಏನ್ ಇಲ್ಲೋ, ಒಟ್ಟು ಆವು ಏನ್ ಮಡಿಸಿ ತಗೊಂಡ್ ಹೋದವು, ಎಮ್ಮಿ ಹಿಂಡತೋ ಏನಿಲ್ಲೋ, ಇದ್ರ ಬಾಯಾಗ ಮಣ್ಣು ಒಗಿಲಿ, ಹಾಲ ನನ್ನ ಸೊಸಿ ಅಂಕರ ಅದ್ರಾಗ ಯಾರು ಇರ್ಲಿಲ್ಲ, ಒಟ್ಟು ಬೆಣ್ಣಿ ತಗೊಂಡ್ ಒಮ್ಮೆಗೆ ನುಂಗ್ತದ, ಏನ್ ಮಾಡೈತ ಅಂತಂದ್ರಿ ಅಂದ್ರೆ ಭಕ್ತಿ ಮಾಡಿರಿ, ದುಡ್ಡು ಖರ್ಚಾಗ್ಯದ. ಮಾಡಿ ಮಾಡಿ ಕೆಟ್ಟರು ಮನಸ್ಸಿಲ್ಲದೆ, ಲಾಸ್ ಉಪಯೋಗ ಇಲ್ರಿ. ನೀಡಿ ನೀಡಿ ಕೆಟ್ಟರು. ಮಂದಿ 1,000 ಕೊಟ್ರಿ 2,000 ಕೊಟ್ಟನ್, 2,000 ಕೊಟ್ರಿ 4,000 ಕೊಟ್ಟನ್, ಎಲ್ಲಾ ಕೊಟ್ಟಿರಿ. ಕೊಟ್ಟ ಮ್ಯಾಲ ನಾ ಎಷ್ಟು ಕೊಟ್ನಿ, ನಾ ಎಷ್ಟು ಕೊಟ್ನಿ, ನಾ ಎಷ್ಟು ಕೊಟ್ನಿ ಅಂದ್ರೆ ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ. ಈ ಕೈ ಕೊಟ್ಟದ್ ಈ ಕೈ ಗೊತ್ತಾಗಬಾರ್ದು, ಈ ಕೈ ಕೊಟ್ಟದ್ ಈ ಕೈ ಗೊತ್ತಾಗಬಾರ್ದು. ಅಂತಹ ನಿಜ ಗುಣ ಉಳ್ಳವರು ಕೂಡಲ ಸಂಗಮ ದೇವರಿಗೆ ಅತಿ ಪ್ರಿಯ ಆಗತಾರ, ಅತಿ ಸಮೀಪ ಆಗತಾರ ಅನ್ನುವಂತಹ ಮಾತುಗಳನ್ನ ಹೇಳಿಕೊಂಡು ಬರುತ್ತಾ ಇದ್ದಾರೆ. ಅದಕ್ಕೆ ಶ್ರೇಷ್ಠವಾಗಿರುವಂತಹ ಭಕ್ತಿಯನ್ನ ಮಾಡ್ರಿ. ಸಂಸಾರ ಏನದ? ಬಿಟ್ಟು ಬಾಣ. ಇದು ಸಂಸಾರ ಬಿಟ್ಟು ಬಾಣ ಅಂತಂದ್ರೆ ಈಗ ಬಾಣ ಬಿಟ್ಟಾರ. ಆ ಬಿಟ್ಟು ಬಾಣ ಹುಲಿ ಬಂತು ಬಿಟ್ಟ, ಹುಲಿ ಜಿಗಿತಿ ಆಕಳು ಬಂದ್ರ ಆಕಳಿಗೆ ಬೀಳ್ತದ. ಹಂಗ ನಮ್ಮ ನಿಮ್ಮೆಲ್ಲರೂ ಎಂತ ಗಂಡ ಸಿಗಬೇಕು, ಎಂತ ಹೆಂಡತಿ ಸಿಗಬೇಕು, ಎಷ್ಟು ಮಕ್ಕಳಾಗಬೇಕು, ಇದೆಲ್ಲವೂ ಬಿಟ್ಟು ಬಾಣದ. ಇದ್ರ ಬಗ್ಗೆ ನೀವು ಚಿಂತೆ ಮಾಡಬೇಡ್ರಿ ಅಂತೇಳಿ ಹೇಳ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕ ಈ ಸಂಸಾರದೊಳಗ ಬರೀ ನಂದು ನಂದು ಅಂತೇಳಿ ಜೀವನ ಹಾನಿ ಮಾಡ್ಕೊಂಡು ಹೋಗ್ಬೇಡ್ರಿ ಅಂತಾರ. ನಂದು ನನ್ನದು ಅನ್ನೋದು ಬಹಳ ಡೇಂಜರ್. ಒಬ್ಬ ಹುಡುಗ ಒಂದು ಕನ್ಯಾ ನೋಡಕ್ ಹೋಗಿದ್ದ. ಕನ್ಯಾ ನೋಡಕ್ ಹೋಗ್ಯಾನ್ರೆ, ನೋಡಿ ಬಂದಾನ. ಹುಡುಗಿಗೂ ಮನಸ್ಸಿಗೆ ಬಂದದ, ಹುಡುಗುಗೂ ಮನಸ್ಸಿಗೆ ಬಂದದ. ಇದು ಇಬ್ಬರಿಗೆ ಮನಸ್ಸಿಗೆ ಬಂದದ. ಇನ್ನೊಂದು ಮಾನ್ಯ ಹೋಗಿದ್ವಿ ನಾವು, ಯಪ್ಪ ಏನ್ರಿ ಎಷ್ಟು ಕನ್ಯೆ ನೋಡಿರಿ ಹ್ಞೂ ಅಂತಾರ. ಲಾಸ್ಟಿಗೆ ಬಂದ ಹುಡುಗಿ ಮನಸ್ಸಿಗೆ ಬಲ್ಲ, ಹುಡುಗ ಹಿಂಗ ಬರೇ ಇದನ್ನ ಹೇಳಕತ್ತಾರಪ್ಪ, ನೀವು ಬರ್ರಿ, ನೀವು ಬಂದ್ರಿ ಅಂದ್ರ 100% ಅದು ಕನ್ಯಾ ಕೊಡ್ತಾರ. ಜಮಖಂಡಿ ಹುಡುಗ್ರಿ ಇಲ್ಲೇ ಬಾಗಲಕೋಟೆ ಕನ್ಯಾ ನೋಡ್ಯಾನ. ನೀವು ಸಮೀಪದ ನೀವು ಬಂದ್ರಿ ಅಂದ್ರ ಕನ್ಯಾ ಕೊಡ್ತಾರ ಅಂತಂದ. ಆಯ್ತ್ ನಡಿಪ, ಒಂದು ಕಲ್ಯಾಣ ಕೆಲಸ ಆಗ್ತದ ಬಂದ್ರ ನಡಿ ಅಂತೇಳಿ ನಾನು ಹಾದಿನ್ರಿ. ಅವ್ನ್ ಜೋಡಿ ಗಾಡಿ ತಂದ್ರು ಹಾದಿವು. ಹೋಗಿ ಮತ್ತೇನದ ಆ ಹುಡುಗಿ ಕನ್ಯಾ ತೋರಿಸ್ಬೇಕಲ್ರಿ. ಕನ್ಯಾ ತೋರಿಸ್ಬೇಕಂದ್ರ ಆ ಹುಡುಗಿ ಜಿನ್ ಪ್ಯಾಂಟ್ ಹಾಕೊಂಡ್ ಅಡ್ಡಾಡ ಹುಡುಗಿರಿ. ಅದು ಜಿನ್ ಪ್ಯಾಂಟ್ ಬಹಳ ಕಲ್ತದ, ಜಿನ್ ಪ್ಯಾಂಟ್ ಹಾಕೊಂಡ್ ಅಡ್ಡಾಡಕ್ಕಿ. ಆಕಿಗೊಂದ್ 2000 ರೂಪಾಯಿ ಸೀರೆ ಕೊಟ್ಟಾರ ಉಟ್ಕೋ ಅಂತೇಳಿ. ಮತ್ ಪ್ಯಾಂಟ್ ಹಾಕೊಳಕಿ ಸೀರೆ ಹೆಂಗ್ ಉಡಾಕ್ ಬರ್ತದ? ಅದ್ ಹಾಂಗ್ ಹಿಂಗ್ ಮತ್ತೆ 2000 ರೂಪಾಯಿ ಸೀರೆ ಅಂದ್ರೆ ಇಟ್ಟು ದಪ್ಪ ಆಗಿದ್ರ ಹಿಂಗ್ ದಪ್ಪ ಆಗಿ ತಂದು ಕೆಸಿಂದ ಕುಂದರ್ಸಿದ್ರಿ. ಕುಂದರ್ಸಿದ್ರು. ಹುಡುಗಿ ಕೊಳ್ಳಾಗ ಒಂದು ಚೈನಾ ಹಾಕ್ಯಾಳ. ತಾಯಿ, ಅದು ತಾಯಿ ಅನ್ನೋದು ನಮಗೂ ಗೊತ್ತಿಲ್ಲ. ಆಕಿ ಕೊಳ್ಳ 1 ಕಿಲೋ ಬಂಗಾರ ಹಾಕೊಂಡಾಳ. ಹಾಕೊಂಡು ಚಾ ತಂದಿಟ್ಟಳ್ರಿ. ನೈಟಿ ಹಾಕೊಂಡಾಳ ಆಕಿ. ನಮ್ಮ ಹುಡುಗಿ ತಾಯಿ ನೈಟಿ ಹಾಕೊಂಡ, ಸಾಮಾನ್ ಹಾಕೊಂಡಿದ್ಲು. ಈ ಏನ್ ಈ ಕನ್ಯಾ ನೋಡಿದಲ್ರಿ, ಹುಡುಗಿ ಸೀರಿ ಗೀರಿ ಉಟ್ಟು ದಪ್ಪ ಕಾಣಕತ್ತಿತ್ತು. ಹೊರಗ್ ಬಂದ್ರೆ ಅಜ್ಜವ್ರ ಅಂದವ್. ಯಾಕೋ ಅನ್ ಅದು ಹುಡುಗಿ ದಪ್ಪ ಕಾಣಕತ್ತದ್ರಿ. ಆ ಬಿಸ್ಕಿಟ ಚಾ ತಂದು ಕೊಟ್ರಲ್ರಿ, ಆ ಹುಡುಗಿ ತಂಗ್ಯೋ ಆಕಿ ಅಕ್ಕೋ ಆಕಿ ಮನುಷ್ಯಗೆ ಬಂದ ಕೇಳ್ರಿ ಅಂದವ್.
ಅನ್ಗೋಡದ ನಾನು ಬನ್ರಿ. ಮತ್ತ ಏನಾತವ ನಿಮ್ ಹುಡುಗಿಗೆ ಏನ್ ಮನಸ್ಸಿಗೆ ಬಂದದ? ಆ ಹುಡುಗಿ ಅಂತ 8-10 ವರ ನೋಡಿನ್ರಿ, ನನಗೇನ್ ಮನಸ್ಸಿಗೆ ಬಂದಿದ್ದಿಲ್ಲ, ಹುಡುಗ ಮನಸ್ಸಿಗೆ ಬಂದಾನ್ರಿ ಅಂತ್ರಿ. ಅದು ಹುಡುಗಿ ನಾ ಹೇಳಕ್ ಹೋದದ್ದ ಬ್ಯಾರೆ ರೀ. ಅನ್ಗೋಡದ ಎದಿಲ್ಲ ಡಬ್ ಐತಿ ನನಗೂ, ಮತ್ತ ಹುಡುಗ ಹೇಳಾಕ್ ಬರಂಗಿಲ್ಲಲ್ರಿ. ಅನ್ಗೋಡದ ಆ ಏನ್ ಚಾ ತಂದು ಕೊಟ್ಟಿದ್ಲಲ್ರಿ ಆಕಿನ ಕರಂದ್ರಿ ನಾನು. ಏನವ ಮತ್ತೆ ನಿಮ್ ಹುಡುಗಿಗೆಲ್ಲ ಮನಸ್ಸಿಗೆ ಬಂದದ, ಒಂದ್ ಸ್ವಲ್ಪ ಹುಡುಗಿ ದಪ್ಪ ಕತ್ತನ್ನಾಕತ್ತಾನ, ನೀ ಹುಡುಗಿ ತಂಗ್ಯೋ ಅಕ್ಕೋ ನೀನ ಮನಸ್ಸಿಗೆ ಬಂದಿ ಅಂತ ಅಂತ ನಾನ್ರಿ. ಅನ್ನೋತ್ಲೆ ನೀವು ಏನ ಕಾವಿ ಬಟ್ಟೆ ಗಿಟ್ಟೆ ಹಾಕಿರಿ ಅಜ್ಜಾರ, ಆ ಹುಡುಗನ ಕಳಸ್ರಿ ಅಂದ್ಲಾಕಿ, ಹುಡುಗನ ಕಳಸ್ರಿ ಅಂದ್ಲಾಕಿ. ಅನ್ಗೋಡದ ಹುಡುಗ ಬಂದ ಹಚ್ಚಿ ಇಬ್ರು ಬಡಗಿ ತಗೊಂಡ್ ಗಾವಂಗ ಬಡದ ಅಂಗಿನ ಹರಿದ ಕಳಿಸಿದ್ರು. ಹೇಳಾರ್ದ ಓಡೋಗಿದ್ರು. ಹುಡುಗಿ ತೋರ್ಸಾಕ ಹೋದ್ರ ಹುಡುಗಿ ತಾಯಿ ಮನಸ್ಸಿಗೆ ಬಂದದ, ಏನ್ ಮಾಡೋದು ಮತ್ತ ಅದಕ್ಕ ರೀ. ಮತ್ತ ಅದನ್ನ 1 ಕಿಲೋ ಇವ್ರು ಹಾಕೋದು, ಒಂದ್ ಅದಕ್ಕೆ ಹಾಕೋದು. ಅಲ್ಲಿ ಮಗಳು ವಯಸ್ಸಿಗೆ ಬಂದಾಳ ಅಂದ್ರೆ ಹೆಂಗಿರ್ಬೇಕು ಅನ್ನೋ ಜ್ಞಾನ ಇಲ್ಲ. ಅಂತದೊಂದು ಮದುವೆ ರೀ ಇದು. ಮದುವೆ ಆಯ್ತು, ಮದುವೆ ಮಾಡ್ಕೊಂಡಿದ್ದ ಹುಡುಗ. ಹಿಂದಿನ ದಿನ ನೋಡಿ ಹೋಗಿದ್ದ ಒಬ್ಬ ಹುಡುಗ, ಆ ಹುಡುಗಿ ಮನುಷ್ಯಗೆ ಬಂದದ್ರಿ ಅಂದಿತ್ತು ಒಂದ್ ಹುಡುಗಗ. ಮತ್ತ ಅವಸರದಾಗ ಅದೇ ಹೊಲ ಕಡಿಮೆ ಅದಾವ, ಮನಿ ಕಡಿಮೆ ಅದಾವ ಅಂತೇಳಿ ಮತ್ತೊಬ್ಬಗ ಲಗ್ನ ಮಾಡಿಬಿಟ್ರಿ ಒಂದ್ 2 ದಿನದಾಗ. 2 ದಿನದೊಳಗ ಲಗ್ನ ಆಗಿಬಿಟ್ಟಿತ್ತು. ಇವ್ ಮೊದಲು ನೋಡಿದವ ಬಂದ್ರಿ, ಇವ ಮೊದಲು ನೋಡಿದವ ಬಂದಗಳನ್ನ ಹುಡುಗಿ ಮದುವೆ ಆಗ್ಯದ ಅಂದ. ಅನ್ಗೋಡದ ಅವಂದ, ನನಗ ಕೊಡ್ತೀನಿ ಅಂದಿರಿ, ನೀವು ನನಗ್ ಹ್ಞೂ ಅಂದಿರಿ, ಸುಳ್ಳ ಕರೆ ಹೌದು, ಮತ್ ಅವಂಗೆ ಹಂಗ ಮಾಡಿದ್ರಿ ಅಂತ ಹೇಳಿ ಅವ ಬಡ ಬಡ ಹೋಗಿ, ಅವನು ಶಾನೆ ಇದ್ರ BA LLB ಹುಡುಗ, ಹೋಗಿ ಆ ಹುಡುಗಿ ಮೇಲೆ ಒಂದು ಕೇಸ್ ಹಾಕಿಬಿಟ್ಟ. ನೋಡ್ರಿ, ಈಕಿ ನನ್ನ ಮನ್ಸಿಗೆ ಬಂದಾಳ, ಅವಂಗೂ ನಾ ಮನ್ಸಿಗೆ ಬಂದಿನ, ನನ್ನ ಹೆಂಡ್ತಿ ಅಂತ ಒಪ್ಪಂದ ಆಗ್ಯದ, ಮದುವೆ ಎಷ್ಟ ಉಳ್ದದ, ಎರಡನೇ ಮದ್ವಿ ಮಾಡ್ಕೊಂಡ, ಇದನ್ನ ನನ್ನ ಬಿಟ್ಟು ಬೇರೆದವನ್ ಮಾಡ್ಕೊಂಡಾಳ, ಇದಕ್ಕ ನಾ ಒಪ್ಪಂಗಿಲ್ಲ, ಅವ್ ಮದ್ವಿ ಮಾಡ್ಕೊಂಡ ಅವ್ ನನ್ನ ಹೆಂಡತಿ, ಇವ ನನಗಿನ್ನ ಒಂದದಿಂದಾಗ ಮದುವೆ ಹಾಕಿದ್ರಿ, ಈಗ ನನ್ನ ಹೆಂಡತಿ ಅಂತ ಎರಡು ಜಗಳ ಕೋರ್ಟಿಗೆ ಕೇಸ್ ಹಾಕಿಬಿಟ್ಟಾರ. ಕೋರ್ಟಿಗೆ ಕೇಸ್ ಹಾಕಣ ಈ ಹುಡುಗಗ ಅಲ್ಲಿ ಕರೀಶ್ ಅವ್ರ ಹ್ಞೂ ಅಂದಾರ ಇಲ್ಲ, ಹ್ಞೂ ಅಂದಿದ್ದೀರಿ, ಹೊಲ ಕಡಿಮೆ ಇತ್ತು ಬ್ಯಾರದ, ಹ್ಞೂ ಅಂದದ್ದು ಒಂದೇ ಪಾಯಿಂಟ ಸ್ಟೇ ಕೊಟ್ರು. ಆ ಹುಡುಗಿ ಗಂಡನ ಮನಿಗ್ ಹೋಗಂಗಿಲ್ಲ, ಇದು ಕೇಸ್ ಕುಲ್ಲ ಆಗುತನಾನು ಈ ಹುಡುಗಿ ಗಂಡನ ಮನಿಗ್ ಹೋಗಂಗಿಲ್ಲ ಅಂತೇಳಿ ಒಂದ್ ತೀರ್ಪು ಕೊಟ್ರಿ. ಕೇಸ್ ನಡೀಲಿ, ಇದು ಜಡ್ಜ್ ತೀರ್ಪು ಕೊಟ್ರು. ಇವರು ಹುಡುಗಿನೂ ಅಡ್ಡಾಡಕ್ ಹತ್ತಿ, ಇವ ಮನುಷ್ಯಿಗೆ ಬಂದವನು ಅಡ್ಡಾಡಕ್ ಹತ್ತಿದ, ಮದ್ವಿ ಮಾಡ್ಕೊಂಡವ ಅಡ್ಡಾಡಕ್ ಹತ್ತಿದ, ಹುಡುಗಿ ಗಂಡನ ಮನಿಗ್ ಹೋಗ್ಲಿಲ್ಲ. ಇದು ಕೇಸ್ ಎಷ್ಟು ವರ್ಷ ನಡೀತಿ ಅಂದ್ರ 30 ವರ್ಷ ನಡೀತ್ರಿ ಇದು ಕೇಸ್. 30 ವರ್ಷ.
ಹುಡುಗಿಗೆ ಎಟ್ಟಿದ್ರು? 22. ಬರೇ ಕೇಸ್ ಅಡ್ಡಾಡಕ ನಾ 30 ವರ್ಷ ಹೋತ್, 52 ವರ್ಷ ಆಯ್ತ್ರಿ. ಕೇಸ್ ಅಡ್ಡಾಡಿ ಅಡ್ಡಾಡಿ ಇಟ್ಟು ಲಾಸ್ಟಿಗೆ ಜಡ್ಜ್ ಹೋದ, ಮತ್ತೊಬ್ಬ ಬಂದ, ಮತ್ ಹಳಿ ಜಡ್ಜನ ಅಲ್ಲಿಗೆ ಬಂದ, ಇನ್ನ ಅಡ್ಡ ನಾನು ಬಿಡಂಗಿಲ್ಲ, ನಾನು ಬಿಡಂಗಿಲ್ಲ. ಲಾಸ್ಟಿಗೆ ಆ ಹಳಿ ಜಡ್ಜನ ಬಂದಿದ್ದ. ಹಳಿ ಜಡ್ಜ್ ಬಂದ, ಇವ್ರ ಬಂದ್ರಿ. ಮತ್ತು ಅವ ಅಂದ, ಕರುಣಾ ಬಂತವ್, ಮಾರಾಯ ನಾನು ಹೊಸ್ತಾಗಿ ಬಂದಾಗ ರಿಟೈರ್ಡಕ್ ಬಂದೀನಿ, ಎಷ್ಟರ 30 ವರ್ಷ ಗಂಟ್ಲೆ ನೀವು ಅಡ್ಡಾಡಿರಿ ಅಂದಗಳನ ನೀವು ಬರ್ರಿ.
ಜೋರಾಗಿ ಎಲ್ಲರೂ ಚಪ್ಪಾಳೆ ಹೊಡಿಬೇಕು.